ಏನು ಸರ್ ಇದೆಲ್ಲ? ಇದ್ದಕ್ಕಿದ್ದಾಗೆ ನಮ್ಮ ಮನೆ ಯಾಕೆ ರೇಡ್ ಮಾಡ್ತಾ ಇದ್ದೀರಾ? ಅಂತ ಇಲ್ಲೀಗಲ್ ಆಕ್ಟಿವಿಟೀಸ್ ಏನು ನಡ್ದಿದೆ ಇಲ್ಲಿ?
ಈ ಫೈಲ್ ಕೊಡ್ರಿ ಅವ್ರಿಗೆ. ಇದು ಒಂದ್ಸಲ ರೆಫರ್ ಮಾಡಿ ಅಭಿಮನ್ಯು ಅವರೇ. ನಿಮ್ಮ ಕಂಪ್ನಿ ಅಕೌಂಟಿಂದ ಸಂಯುಕ್ತ ಅವರ ಅಕೌಂಟ್ಗೆ ತುಂಬಾ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸಂಯುಕ್ತ ಅವ್ರಿಗೆ ನೀವು ಕೊಟ್ಟಿರೋ ಸೈನಿಂಗ್ ಅಥಾರಿಟಿನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ.
ಸರ್, ಇವ್ರು ಏನು, ಇವ್ರ ಕ್ಯಾರೆಕ್ಟರ್ ಏನು ಅನ್ನೋದು ನಿಮಗೆ ಗೊತ್ತಿಲ್ಲದೆ ಹೀಗೆಲ್ಲ ಮಾತಾಡಿದ್ರಿ ಅನ್ಸುತ್ತೆ. ನನ್ನ ಬೆನ್ನ ಹಿಂದೆ ಇರೋ ಶಕ್ತಿ ಇವರು. ಇವರಿದ್ದಾರೆ ಅನ್ನೋ ಧೈರ್ಯದಲ್ಲಿ ನನ್ನ ಬಿಸ್ನೆಸ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ನಾನು ಬೆಳೆಸೋಕೆ ಸಾಧ್ಯ ಆಗಿರೋದು. ಇಂಥ ವ್ಯಕ್ತಿ ಹೀಗೆಲ್ಲ ಮಾಡೋಕ್ಕೆ ಸಾಧ್ಯನಾ?
ನೋಡಿ, ಇದ್ರ ಹಿಂದೆ ಸಂಯುಕ್ತ ಬಿಟ್ರೆ ಬೇರೆ ಯಾರೂ ಇಲ್ಲ.
ಇವ್ರು ಬಿಟ್ಟರೆ ಬೇರೆ ಯಾರು ಇನ್ವಾಲ್ವ್ ಆಗಿಲ್ಲ ಅಂತ ಹೇಗೆ ಹೇಳ್ತೀರಾ ಸರ್?
ಕಂಪ್ನಿಲಿ ನಿಮಗ್ ಬಿಟ್ರೆ ಸೈನಿಂಗ್ ಅಥಾರಿಟಿ ಇರೋದು ಸಂಯುಕ್ತ ಅವ್ರಿಗೆ ಮಾತ್ರ.
ಸುಕನ್ಯಾ, ನಿಶಿನ ಅಡಿಗೆ ಮನೆ ಕರ್ಕೊಂಡೋಗು. ಎಲ್ಲರ ಮುಂದೆ ಹೀಗೆ ಕೂತ್ರೆ ಏನು ಅನ್ಕೊಳ್ಳಲ್ಲ.
ನಿಶಿ.
ಹಾ ಅಂಕಲ್, ನಾನು ಪುರು ಹತ್ರ ಮಾತಾಡ್ಬೇಕಿತ್ತು.
ಬಾ ನಿಶಿ, ಮಾತಾಡೋಣ.
ಯಾಕೆ ಡಿಂಪಿ ಇಷ್ಟೊಂದು ನರ್ವಸ್ ಆಗಿದ್ಯಾ?
ಯಾರಾದರೂ ನೋಡ್ತಾರೆ, ಪ್ಲೀಸ್ ಮೇಡಮ್.
ಅನ್ಕೊಂಡ್ ಕೆಲಸ ಆಗಿದೆ, ಇನ್ಮೇಲೆ ಟೆನ್ಷನ್ನೇ ಮಾಡ್ಕೋಬೇಡ.
ಕಂಪ್ನಿ ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದು ನಾನೇ ಅಂತ ಯಾರಿಗೂ ಗೊತ್ತಾಗಬಾರ್ದು ಮೇಡಮ್. ಅಪ್ಪಿತಪ್ಪಿ ಸಂಯುಕ್ತ ಮೇಡಮ್ಗೆ ಏನಾದರೂ.
ಸಂಯುಕ್ತ ಮೇಡಮ್ ಅಲ್ಲ, ಸಂಯುಕ್ತ ಅವ್ರಿಗೆ.
ಈ ಮನೆ ಹಾಳು ಮಾಡ್ದ್ಯಲ್ಲ, ತೃಪ್ತಿ ಆಯ್ತಾ? ನಿನ್ನಂತ ಮನೆ ಹಾಳಿನ ಇನ್ನ ಮನೇಲೆ ಇಟ್ಕೊಂಡಿದೀವಲ್ಲ.
ಹಿಂದೆ ಹೋಗಿ ಅಂತ ಹೇಳ್ದೆ ತಾನೆ. ನೀವು ಯಾಕೆ ಇದನ್ನೆಲ್ಲ ನಡೆಯಕ್ಕೆ ಬಿಟ್ರಿ ಅಂತ ನಂಗೆ ಅನುಮಾನ ಬರ್ತಾ ಇದೆ. ಅದು ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲದೆ ಇದೆಲ್ಲ ಆಗಿರುತ್ತಾ?
ಏನಿವತ್ತು ಲಾಯರ್ ಬಂದಿದ್ದಾರೆ?
ಅತ್ತೆ, ನಿಮ್ಮ ಸಿಗ್ನೇಚರ್ಸ್ ಬೇಕಿತ್ತು.
ಏನು ಫೈಲ್ ಇದು? ಆ ಡಾಕ್ಯುಮೆಂಟ್ಸ್ ಏನು? ಅದ್ರ ಮೇಲೆ ನನ್ನ ಸಿಗ್ನೇಚರ್ ಯಾಕೆ ಬೇಕು?
ಇನ್ನು ಮುಂದೆ ಕಂಪನಿಯಲ್ಲಿ ಸೈನಿಂಗ್ ಅಥಾರಿಟಿ ನಿಮಗಿರಲ್ಲ.
ಸಂಯುಕ್ತನ ರೀಪ್ಲೇಸ್ ಮಾಡೋ ವ್ಯಕ್ತಿ ಯಾರು ಸಿಗ್ತಾರೆ ನಿನಗೆ? ಅವಳು ಎಷ್ಟು ಜವಾಬ್ದಾರಿ ಹೊತ್ತಿದ್ಲು ಗೊತ್ತಾ?
ಸಂಯುಕ್ತತೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ತಾ ಇದ್ರು ಅಂತ ಗೊತ್ತಿದ್ದೆ ಅವರಿಗೆ ಸೂಟಬಲ್ ಆಲ್ಟರ್ನೇಟಿವ್ನ ಸೆಲೆಕ್ಟ್ ಮಾಡಿದ್ದೀನಿ.
ಯಾರ ಅಭಿ ಅದು?
ಶ್ರಾವಣಿ. ಇಷ್ಟೆಲ್ಲ ಆದಮೇಲೂ ಕಂಪನಿ ಸ್ಟ್ರಕ್ಚರ್ ಚೇಂಜ್ ಮಾಡಿಲ್ಲ ಅಂದಮೇಲೆ ಬಾಗ್ಲು ಹಾಕೊಂಡು ಮನೆಗೆ ಬರಬೇಕಷ್ಟೆ.
ಅಂದ್ರೆ ಇಂಡೈರೆಕ್ಟ್ ಆಗಿ ಅಕ್ಕನ ಕೈಲಿ ಇದನ್ನೆಲ್ಲ ನಿಭಾಯಿಸಕ್ಕಾಗಲ್ಲ ಅಂತ ಹೇಳ್ತಿದ್ಯಾ ತಾನೇ? ಅದನ್ನ ಡೈರೆಕ್ಟಾಗೇ ಹೇಳು ಅಭಿ.
ಯಾರಿಗೂ ಆಗಲ್ಲ ಅಂತ ಹೇಳ್ತಾ ಇಲ್ಲ ಮಮತತೆ, ನಂಬಿಕೆ ಹೋಗಿದೆ, ಅದಕ್ಕೆ ಡಿಸಿಷನ್ ಚೇಂಜ್ ಮಾಡ್ತಾ ಇದ್ದೀನಿ.
ಇನ್ಮೇಲೆ ಅಭಿ ಅವ್ರಿಗೆ ಎಷ್ಟು ಅಥಾರಿಟಿ ಇದೆಯೋ ನಿಮಗೂ ಕಂಪ್ನಿ ಮೇಲೆ ಅಷ್ಟೇ ಅಥಾರಿಟಿ ಇರುತ್ತೆ. ತಗೊಳ್ಳಿ, ಇದಕ್ಕೊಂದು ಸೈನ್ ಮಾಡಿ.